ಎಲ್ರಿಗೂ ಕ್ಯೂರಿಯಾಸಿಟಿ ಇತ್ತು ಅಂತ ಅನ್ಕೋತೀನಿ. ನಮ್ಮ ಮುಂದಿನ ನಿಲ್ದಾಣ ಫೈನಲಿ ನಾವು ಬಂದು ತಲುಪಿದ್ದೀವಿ ನಮ್ಮ ನಿಲ್ದಾಣಕ್ಕೆ. ಈ ಪಿಕ್ಚರ್ ನೋಡಿದ್ರೆ ನಿಮ್ಮೆಲ್ರಿಗೂ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ. ನಮ್ಮ ಥರನೇ ತುಂಬ ಜನ ರಾಯರ ಸನ್ನಿಧಿಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ. ನಾವು ಕೂಡ ಅದೇ ಥರ ತುಂಬ ದಿನಗಳಲ್ಲ, ತಿಂಗಳುಗಳಿಂದ ಅಂದ್ಕೊಂಡಿದ್ವಿ ರಾಯರ ಸನ್ನಿಧಿಗೆ ಭೇಟಿ ನೀಡಲೇಬೇಕು ಅಂತ. ಬಟ್ ಆಗಿರಲಿಲ್ಲ. ಫೈನಲಿ ರಾಯರು ಸನ್ನಿಧಾನಕ್ಕೆ ನಮ್ಮೆಲ್ಲರೂ ಇವತ್ತು ಕರ್ಸ್ಕೊಂಡಿದ್ದಾರೆ. ನಾವು ಬಂದು ತಲುಪಿರೋದು ಮಧ್ಯರಾತ್ರಿ ಎರಡು ಗಂಟೆಗೆ. ಸೊ ನಾವು ರೂಮ್ ಹುಡ್ಕೋ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕು. ನಾವು ಕೂಡ ಎಲ್ಲ ವೀಡಿಯೋಸು ನೋಡ್ಕೊಂಡು ಬಂದ್ವಿ, ರೂಮು ಟು ಫಿಫ್ಟಿ ತ್ರೀ ಹಂಡ್ರೆಡ್ಗೆಲ್ಲ ಸಿಗುತ್ತೆ ಅಂತ. ಬಟ್ ನಾವು ಬುಕ್ ಮಾಡೋ ಟೈಮಲ್ಲಿ ಯಾವುದೇ ರೀತಿ ರೂಮ್ಸ್ ಓಪನಿಂಗ್ ಇರಲಿಲ್ಲ, ಎಲ್ಲ ಕ್ಲೋಸ್ ಆಗಿತ್ತು. ಬಟ್ ಫೈನಲಿ ಇಲ್ಲಿ ಒಂದು ರೂಮ್ ನಮ್ಗೆ ಸಿಕ್ಕಿದೆ, ಅದು ತ್ರೀ ತೌಸಂಡಿಗೆ ಮಾತ್ರ. ಅದಕ್ಕಿಂತ ಕಮ್ಮಿ ಬಜೆಟಿಗೆ ಯಾವುದು ಸಿಕ್ಕಿಲ್ಲ. ಇದೇ ಆ ರೂಮು. ನಮ್ಮ ಟೆನ್ ಮೆಂಬರ್ಸ್ಗೆ ರೂಮ್ ಬಂದು ತ್ರೀ ತೌಸಂಡ್ ಆಗಿದೆ. ನೆಕ್ಸ್ಟ್ ಟೈಮು ನೀವು ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮೊದಲೇ ಆನ್ಲೈನಲ್ಲಿ ರೂಮ್ಸ್ ಅವೈಲೇಬಲ್ ಇದ್ದರೆ ಬುಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಮ್ಮ ಥರ ನೀವು ತ್ರೀ ತೌಸಂಡ್ ಕೊಡಬೇಕಾಗುತ್ತೆ.
ನೀನು ಸುತ್ತ ಕಟ್ತಲ್ಲ, ನೀನು ಸುತ್ತ ಕಟ್ಟಲ್ಲ ಫಸ್ಟು. ಇದು ತುಂಡ ತಗೊಂಡಿದ್ಯಾ ಇನ್ನೊಂಚೂರು.
ಏ ಅವ್ನು ಇನ್ನೂ ಚಿಕ್ಕ ಅಂತ ಹೇಳಿದ್ನಲ್ಲ.
ಏ, ಒಂದ್ ಸೈಡ್ ಚಿಕ್ಕ, ಒಂದ್ ಸೈಡ್ ದೊಡ್ಡ ಇರ್ಬೇಕಾ? ಅಡುಗೆ ಮಾಡೋ ಚಿಕ್ಕ ಇರ್ಬೇಕಾ? ಒಂದ್ ಸೈಡ್
ವಿಡಿಯೋ ಮಾಡ್ತಾ ಇದ್ದೀನ, ನೀನ್ ಯಾಕೆ ಹೆಂಗ್ ಆಡ್ತಾ ಇದೀಯ?
ಏಯ್, ಇಲ್ಲಿ ಬಿಡ, ಚೆನ್ನಾಗಿದೆ.
ನಾ ಏನ್ ಮಾಡ್ಬೇಕೇನ?
ಇದು ಚಿಕ್ಕ ತಗೊಳ್ಳೋಣ.
ಮಾರ್ನಿಂಗ್ ಗೈಸ್, ಇವೆಲ್ಲ ರೂಮಲ್ಲಿ ಇದ್ದೀವಿ. ಮೇಕಪ್ ಆರ್ಟಿಸ್ಟ್ ಮಂಜು ಅವರು ಯೋಗೇಶ್ ಅವ್ರಿಗೆ ಡಿಸೈನ್ ಮಾಡ್ತಾವ್ರೆ.
ಯೂಟ್ಯೂಬ್ಗೆ ಹಾಕ್ತಾನೆ ನೋಡಿ.
ಈ ಕಡೆ ಇನ್ನೂ ಲೇಡೀಸ್ ಇನ್ನೂ ರೆಡಿ ಆಗಿಲ್ಲ. ಟೈಮ್ ಆಗಲೇ ಟೈಮ್ ಆಗಲೇ ಆಗೋಯ್ತು. ಎಷ್ಟು? ಎಂಟು ಗಂಟೆ. ಯಾವ ದೇವ ನಿಂತಂಗೆ ನಿಂತ ಇದ್ದೀವಿ. ಬರ್ತಿ, ಹಾಯ್ ಮಾಡುವ, ಹಾಯ್ ಮಾಡು.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ. ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ. ಏನ್ ಹಿಂಗ್ ಕುಡಿದ್ ಬಂದ್ ನನ್ನ ಅಯ್ಯೋ ಅನಿಸ್ತೀಯೋ?
ನನ್ಗೆ ಯಾರು ಲಿಪ್ಟಿಕ್ ಹಚ್ತಾ ಇಲ್ಲ, ನನ್ಗೆ ಯಾರು ಏನು ಆಗ್ತಾ ಇಲ್ಲ ಅಂತ ಅಂತ ಬೇಜಾರ್ ಮಾಡ್ಕೊಂಡವಳು.
ಆರು ಗಂಟೆಗೆ ಇದ್ದಿದ್ದು ಗೈಸ್. ಅವರೆಲ್ಲ ಮಾಡಿರೋ ನಾಳೆ ಇಲ್ಲೇ ಎಂಟು ಗಂಟೆ ಆಗೋಗೈತೆ.
ನಾಲ್ಕು ಗಂಟೆಗೆ ಎದ್ದೇಳೋಣ ಅಂತ ಮಲ್ಕೊಂಡವ್ರು.
ಇನ್ನೂ ನಾಳೆ ಸ್ನಾನ ಮಾಡಿಲ್ಲ.
ಹೇಳಕ್ ನಾಚಿಕೆ ನಮ್ಗೆ.
ಮತ್ತೆ ಎಲ್ಲಾರ ಈ ಹುಡುಗಿ ಸಿಕ್ಕಿದ್ರೆ ಇವತ್ತು ಇವತ್ತೊಂದು ಮದುವೆ ಐತೆ, ಯಾರ್ದೋ ಒಬ್ರದ್ದು ಮದುವೆ ಐತಿ ಇವತ್ತು. ಹಿಂಗೆ ಬಾ ಒಂಚೂರು ಮುಂದೆ ಬಾ, ಹೇಳ್ತೀನಿ. ಬರ್ರಿ, ಎಲ್ಲ ಹೇಳ್ತೀನಿ. ಅಲ್ಲಿ ನೋಡ್ರಿ.
ಅಯ್ಯೋ ನನ್ನ ಮದುವೆಯಂತೆ.
ಒಂದು ಹೆಣ್ಣು ಹುಡುಕಿ ಬಸ್ ಸ್ಟ್ಯಾಂಡ್ಗೆ ಇವಾಗ.
ತಲೆ ಒಂದು ಬಾಕಿ
ಯಾಕೆ
ತಾಯಿ ಕಟ್ಸ್ಬಿಡಲ್ಲ ನಿಜ ಕಟ್ಕೊಂಡ್ರೆ ಮದುವೆ ಅನ್ಕೊಂಡ್ಬಿಡ್ತಾರೆ ಕಣ ಹಿಂಗ್ ಹೋದ್ರೆ ನಿಜ.
ಭಯ ಇದೆಯಾ ನೋಡ್ಬಿಡಪ್ಪ, ನನಗೆ ಭಯ ಆಗುತ್ತೆ. ಎಳ್ಬೇರೆ ಬುಕ್ ಮಾಡ್ಕೋ, ರೂಮ್ ಬುಕ್ ಮಾಡ್ಕೊ ನೋಡಿ ಎಷ್ಟು ಕಟ್ ಮಾಡೋಯ್ತವ್ರೆ. ಏಯ್ ಗ್ಲಾಸ್ ತೆಗಿ, ನೀ ಕಣ್ಣಲ್ಲಿ ಕಾಣಿಸ್ತಾ ಮೇಲತ್ತೆ.
ದುಡ್ಡು ದುಡ್ಡು ದಾನ ಮಾಡ್ತಾ ಇದ್ಯಾ? ಲೋ ಪರಿಚಯ ಇಲ್ಲ.
ನಾನು ಒಬ್ರಿಗೆ ಐದು ರೂಪಾಯಿ ಇಲ್ಲ ಬೇಡ ಅಂದ್ಮೇಲೆ ಇಬ್ರಿಗೆ ಐದು ರೂಪಾಯಿ ಇಲ್ಲ, ಪೊಲೀಸ್ ಜನಕ್ಕೂ ಐದು ರೂಪಾಯಿ ಇಲ್ಲ.
ಚಿನ್ನ ಅಲ್ಸ್ಕೊಬಿಡ್ತೀನಿ ಇನ್ನೊಂದ್ಸಲ, ಇನ್ನೊಂದ್ಸಲ ಈಗ ಕೊಡ ನನಗೆ, ನನ್ಗೆ ಬಂದಿಲ್ಲ.
ಏ ಇಷ್ಟೆಲ್ಲ ಹಲೋ ನಾ ಮಾಡ ಚೆನ್ನಾಗಿ ಕಲ್ತ.
ಮಮ್ಮಿ ಹೋಗ್ಬೇಡ ಬೇಕು.
ನಂಗೆ ಸಿಕ್ಕರ್ ಮೇಲೆ ಹೇಳಪ್ಪ.
ನಂಗ್ ಸ್ಟಿಕ್ಕರ್ ಕೆಳಗಿಲ್ಲ
ಎಷ್ಟು ಚಿನ್ನ?
ಕಾಸು ಇವಾಗ ಇಟ್ಕೊಂಡಾಯ್ತು.
ಎಷ್ಟು?
ಅಲ್ಲಿ ಹಿಂದೆ ಇಟ್ಟಿದ್ಯಲ್ಲ ಅಷ್ಟಂತೆ.
ಏಯ್ ಎಷ್ಟಮ್ಮ? ಐವತ್ತು ರೂಪಾಯಿ ಕೊಡು ಅಂತ
ಹಂಗೆ ಹಂಗೆ ಅರ್ಧ ಆದ್ಮೇಲೆ ಇರೋದು.
ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಐವತ್ತು
ಏ ಬಿಡಪ್ಪ,
ಮೂವತ್ತೈದು ಮೂವತ್ತು ಕೊಡ.
ನೋಡಿ ಮಾಡಿಕೊ.
ಬನ್ನಿ ಬನ್ನಿ, ಏನಾಗಲ್ಲ. ಹುಡುಗ ಕಾಸು ಕೊಡಪ್ಪ.
ಬರ್ದ ಮಾರ ಇನ್ನೊಂದ್ಸಲ ಅವನು. ಹಾಂ
ಚೆನ್ನಾಗ್ ಬಂದೈತಾ?
ಕೊಟ್ರೆ ಕೊಟ್ರೆ
ಹಾಂ
ಮುಂದಿನ ವಾರ ಅಂದ್ರೆ ಏನೋ ಸಖತ್ ಬಂದೈತೆ.
ಏ ಕೊಟ್ರೆ ಕೊಡ್ಲಿಲ್ವಾ ಹುಡುಗ ಕಾಸ?
ಕೊಟ್ಟೆ ಕಣ.
ಏ ಮೂವತ್ತು ರೂಪಾಯಿ ಕೊಡೋ ಜಾಗದಲ್ಲಿ ಐವತ್ತು ರೂಪಾಯಿ ಕೊಟ್ಟಲ್ಲ.
ಹೋಗ್ಲಿ ಬಾ ಚಿಕ್ಕ ಹುಡುಗ ಪಾಪ.
ಆಯ ಮುಂಗ್ ಇಪ್ಪತ್ತು ರೂಪಾಯಿ ಕೊಟ್ಟ ಆಯಮ್ಮ.
ಇದು
ಹಾ ಆಯ್ತು ಕೊಡಿ.
ಆಯ್ತಾ?
ಕಟ್ ಮಾಡ್ಬಿಡಿ, ಕಟ್ ಮಾಡ್ಬಿಡಿ.
ಹೇಳೋದೇ ಬೇಡ, ಹೇಳಿದ್ರೆ ಅವಾಗ ನಿನ್ಗೆ ಇಷ್ಟ ಆಗಲಾಗ್ತದಿಲ್ಲ. ಇದು ಮಾಡಾಗ್ತದ ನೋಡಿ ಹೇಳಿದ್ರೆ.
ಏ ಮೂರು ಮಾಡ ಸಾಕನಾ ಎಲ್ಲರಿಗೂ?
ಸ್ವಲ್ಪ ಸ್ವಲ್ಪ ಮುಟ್ಕೊಡೋದು.
ಕಟ್ ಮಾಡ್ಕೊ.
ಕ್ಯೂ ನೋಡು ಗುರು, ಮಂತ್ರಾಲಯ ಪೂರ್ತಿ ಜನ. ಫೈನಲಿ ಮಂತ್ರಾಲಯ ಪ್ರಸಾದಕ್ಕೆ ಎತ್ಕೋ.
ಹೋಟೆಲಿ ಪ್ರಸಾದ ಗಿಸಾದ ಎಲ್ಲ ತಗೊಂಡು ಬರ್ತಾ ಇದೀವಿ ಮಂತ್ರಾಲಯದಿಂದ.
ಸ್ಕ್ಯಾನ್ ಆಯ್ತಲ್ಲ,
ಅಪ್ಪ
ಅಲ್ಲಿ ಜಾಸ್ತಿ ಜನ ಇರ್ತಾರ.
ಕೂತ್ಕೊಳ್ಳೆ ಕರೆಕ್ಟಾಗಿ.
ರೂಮಿಂದ ಸ್ವಲ್ಪ ಇನ್ನೂ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಆಯ್ತು,
ನಮ್ಮವ್ರು ನಾವೇ ಮಾಡ್ಕೊತವ್ರಿ. ಅಪ್ಪ ಆಟ ಆಡ್ಬಿಡ್ರಪ್ಪ.
ಗೊತ್ತು, ಇಲ್ಲೇ ಮಾರ್ಕೊಂಡಿರೋ ಬರ್ನ ಕರ್ಕೊಂಡು ಹೋಗ್ತೀವಿ.
ಒಂದ್ರಲ್ಲಿ ಹಿಂಡು ಬಿಡ್ರ ಎಲ್ಲ ತೆಗೆ ಲಾಗೆ ಆಯ್ತೈತ್ ವಿಡಿಯೋ ಮಾಡ್ಲಾ ಅಂತ. ಸಾಕ್ ಬಿಡ್ರಿ, ಎಷ್ಟು ಇರ್ತೀರ ಅದ್ರಲ್ಲಿ? ಐದು ರೂಪಾಯಿ ಕಮ್ಮಿ ಮಾಡ್ಕೋಬೇಕು, ನಾವೆಲ್ಲ ಹಿಂಡ್ಬಿಟ್ಟು. ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು?
ಏನು
ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು? ಒನ್, ಅದು ಒಂದು.
ಹಾ, ಹುಡ್ಗಿ ಮಾತ್ ಕೇಳೋದು ಒಂದಂತ ಹೇಳ್ತದೆ.
ಎಷ್ಟವ ನಿಮಗೆ? ಒಂದಾ? ನಿಮಗೆ ಒಂದು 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 ಟಿಪ್ಪನ ಕೊಡಿರತ್ತಾರ.
ನಂಗೆ ಆಫ್ ಬರುತ್ತೆ ತಾನೆ?
ಹಿಡಿದ್ಬಿಟ್ಟು ಇಲ್ಲೇ ಕಳ್ಸ್ಬಿಡ್ಬೇಕು ಫಸ್ಟ್ ಅವ್ರನ್ನ. ಮಂತ್ರ ಎಲ್ಲ ಮುಗಿಸ್ಕೊಂಡು ಇವಾಗ ಆಟೋದವ್ರು ಹೋಗ್ತಾ ಇದೀವಿ. ಐದು ಆಟೋದವರು ಐದು ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ದಾರೆ.
ಅಭಯ ಆಂಜನೇಯ ದೇವಸ್ಥಾನ ಮುಗಿಸ್ಕೊಂಡು
ಆಂಜನೇಯ ದೇವಸ್ಥಾನ ಮುಗಿಸ್ಕೊಂಡು ಇನ್ನೂ ನಾಲ್ಕು ದೇವಸ್ಥಾನ ಇದೆ.
ಅಲ್ಲಿ ವೃಕ್ಷಾಲಯ, ವೃಕ್ಷಾಲಯದಲ್ಲಿ ಊಟ ಮಾಡ್ಕೊಂಡು
ಊಟ ಗೀಟ ಮಾಡ್ಕೊಂಡು ಐದು ದೇವಸ್ಥಾನ ನೋಡ್ಕೊಂಡು
ಜ್ಯೂಸ್ ಎಲ್ಲ ನಾವೇ ಮಾಡ್ಕೊಳ್ತಾ ಇದ್ದೀವಿ.
ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ನಿಲ್ಸಿದೀವಿ. ಮಾಡ್ತಿದ್ದಾರೆ. ನಾನು ಹೊರಡ
ಕರ್ನಾಟಕ ಸಾರಿಗೆ ಹೋಗ್ತಿದೆ. ಕಲ್ಯಾಣ ಕರ್ನಾಟಕ.
ದಿಕ್ ಮಾತ್ರ ಭಾರಿ ಐತೆ.
ಸೆಕೆಂಡ್ ಪ್ಲೇಸು ಲೊಕೇಶನ್ ಮಾತ್ರ ಭಾರಿ ಆಗೈತೆ. ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಮುಗಿಸ್ಕೊಂಡು ಈ ಪ್ಲೇಸಲ್ಲಿ ಅನ್ನದಾಸೋಹ ತಿನ್ಬಿಟ್ರೆ ಜೀವನ ಪಾವನ. ಅಲ್ಲಿ ನಿಂತಿದ್ದೀವಿ. ನಮ್ಮ ಡ್ರೈವರ್ ಅಣ್ಣ ಮಾತ್ರ ಈಸ್ಕೊಂಡು ಆಲೆ ಹೊಂಟು ಬಿಟ್ಟವ್ರೆ. ನಾವು ನೋಡ್ರೆ ಕ್ಯೂಯಲ್ಲಿ ನಿಂತಿದ್ದೀವಿ. ಅಲ್ಲಿ ಕೊಡ್ತಾ ಇರೋದು ಊಟ. ನೀವು ನೋಡ್ರಿ ಇಲ್ಲಿ ದೇವ್ರ ಪ್ರಸಾದ.
ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಮಸ್ತಿ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಬಂದಾಗ ದೇವರ ನೈವೇದ್ಯಕ್ಕೆ ಊರಣದ ಕಡುಬು ಅಂತ ಮಾಡ್ತೀರಿ. ಅದು ರಾಯರಿಗೆ ತುಂಬಾ ಇಷ್ಟವಾದ ಪದಾರ್ಥ. ಅಪರ್ಣಾಚಾರ್ಯವರು ಅವರ ಶಿಷ್ಯರು ರಾಯರಿಗೋಸ್ಕರ ಮಾಡಿಕೊಡ್ತಾ ಇದ್ರು, ಇವಾಗೂ ಇದೆ. ರಾಯರಿಗೆ ಬಳಸ್ತಿರುವಂತಹ ವರಳ ಕಲ್ಲು, ರುಬ್ಬಗುಂಡು, ಗ್ರೈನಿಂಗ್ ಸ್ಟೋನ್ ಅಂತ ಮೇಲ್ಗಡೆ ಬರೆದಿರ್ತಾರೆ. ಹೋಗ್ತಾ ನೋಡ್ಕೊಂಡು ಹೋಗಿ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂದ ಅವರ ಅಪರ್ಣಾಚಾರ್ಯಗೆ ಅವರ ಶಿಷ್ಯರಿಗೆ ಗೊತ್ತಾಗ್ಲಾರ್ದ ಅವರು ಮಂತ್ರಾಲಯಕ್ಕೆ ಮಂಚಾಲಮ್ಮ ಸನ್ನಿಧಿ ಪಕ್ಕದಲ್ಲಿ ಅವರು ಸಜೀವವಾಗಿ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅಪರ್ಣಾಚಾರ್ಯ ಅವರಿಗೆ ಗೊತ್ತಾದ ಮೇಲೆ ಅವರಿಗೆ ಇಷ್ಟ ಇರಲ್ಲ ಬೃಂದಾವನ ಆಗೋದು. ನಾ ಇಲ್ಲ ಹೇಗೋ ಒಂದು ಮಾಡಿ ರಾಯರ ಬೃಂದಾವನವನ್ನು ಅಡ್ಡಿ ಹಾಕಬೇಕು, ನಿಲ್ಲಿಸಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಅಲ್ಲೇ ನೋಡಿರ್ಬೋದು ಅನ್ಕೊಂತೇನೆ. ಅವರಿಗೆ ಬಿಚ್ಚಾಲಿಂತ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ತುಂಗಾಭದ್ರಾ ನದಿನೇ ದಾರಿ ಕೊಟ್ಟು ಕರ್ಕೊಂಡು ಹೋಗಿದಂತಹ ನದಿ, ಆ ನದಿ ಇದೇ ತುಂಗಾಭದ್ರಾ ನದಿ.
ಅಣ್ಣ ಬಂದೆ ಬಂದ ಅಣ್ಣ.
ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ರೆ ಅವಾಗಿನ ಕಾಲದಲ್ಲಿ ಬಸ್ ಇಲ್ಲ, ಗಾಡಿ ಇಲ್ಲ, ಆಟೋ ಇಲ್ಲ. ಶ್ರಾವಣ ಮಾಸ ಮಳೆಗಾಲದಲ್ಲಿ ಅವ್ರು ಏನ್ ಮಾಡ್ತಾರಂದ್ರೆ ಈ ನದಿ ಹೇಗೆ ಹೋಗುತ್ತೆ ಹಾಗೆ ಮಂತ್ರಾಲಯ ಬರ್ತದೆ. ಅವ್ರು ಏನ್ ಮಾಡ್ತಾರಂದ್ರೆ ರಾಯರ್ನ ಪ್ರಾರ್ಥನೆ ಮಾಡ್ಕೊಂಡು ಕಣ್ಣೀರ್ ಹಾಕೊಂಡು ರಾಘವೇಂದ್ರ ಸ್ವಾಮಿಗಳವರ ಹೆಸರ ಮೇಲೆ ಮಂತ್ರ ಮಾಡಿ ಕಾಲಿಡ್ತಾರಷ್ಟೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಧಿಪಾರ ಅಂತ ರಾಯರ ಹೆಸರ ಮೇಲೆ ಮಂತ್ರ ಹೇಳಿ ಕಣ್ಣೀರ್ ಹಾಕೊಂಡು ರಾಯರ್ನ ಪ್ರಾರ್ಥನೆ ಮಾಡ್ಕೊಂಡು ಈ ಭಯಂಕರ ಹರಿಯೋ ನದಿಯಲ್ಲಿ ಕಾಲಿಟ್ರೆ ಸಾಕು, ಇದೇ ತುಂಗಾಭದ್ರಾ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಕರ್ಕೊಂಡು ಹೋಗ್ತದೆ.
ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗೋಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಅಷ್ಟೊತ್ತಿಗೆ ಆ ಬೃಂದಾವನ ನೋಡಿದ ತಕ್ಷಣ ಅವರ ಶಿಷ್ಯರಿಗೆ ತಟ್ಕೊಳ್ಳಾರ್ದ ಬೃಂದಾವನ ಮುಂದ್ಗಡೆ ಮಂತ್ರಾಲಯದಲ್ಲಿ ಅವರು ಜೋರ್ ಅಳ್ಕೊಂತ ಕಿರ್ಚ್ಕೊಂತ ಅವರು ತಲೆ ತಿರುಗಿ ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದು ತಕ್ಷಣ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂತಾನೆ ಒಂದು ವಾಯ್ಸ್ ಬರ್ತದೆ, ಸಾಕ್ಷಿ ಮಯಾ ಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ ಅವರ ಅಪ್ಪಣ್ಣ ಆಚಾರ್ಯಗೆ, ಶಿಷ್ಯರಿಗೆ, ಅಪ್ಪಣ್ಣ ನೀನು ಈ ವಯಸ್ಸಲ್ಲಿ ನನ್ನಕ್ಕೋಸ್ಕರವಾಗಿ ಮಂತ್ರಾಲಯ ತನಕ ಬರಬೇಡ, ನಾನು ನಿನ್ನ ಜೊತೆಗೆ ನಿಮ್ಮ ಊರಲ್ಲಿ ಬಿಚ್ಚಾಲೆಯಲ್ಲಿ ಇರ್ಬೇಕಾದ್ರೆ ಅರ್ಲಿ ಮರದ ಕೆಳಗಡೆ ನಾನು ಜಪ ಮಾಡ್ತಿರುವಂತ ತಪಸ್ಸು ಮಾಡ್ತಿರುವಂತ ಕಟ್ಟೆ ಇದೆ, ಆ ಕಟ್ಟೆ ಮಧ್ಯದಲ್ಲಿ ನೀನೊಂದು ಏಕಶಿಲಾ ಬೃಂದಾವನ. ಏಕಶಿಲಾ ಅಂದ್ರೆ ಒಂದೇ ಶಿಲೆ, ಒಂದೇ ಕಲ್ಲಲ್ಲಿ ನೀನು ಬೃಂದಾವನ ಅಲ್ಲಿ ಕಟ್ಟು, ನೀನು ಬರಬೇಡ, ನಿನ್ನಕ್ಕೋಸ್ಕರವಾಗಿ ನಾನೇ ಬಂದು ನಿನಗೆ ಅಲ್ಲೇ ಫಸ್ಟ್ ದರ್ಶನ ಕೊಡ್ತೀನಿ ಅಂತ ರಾಯರು ಹೇಳಿದಾಗ ಅವರು ಅದೇ ದುಃಖದಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳವರ ಜಪ ಮಾಡ್ತಿರುವಂತಹ ಸ್ಥಳದಲ್ಲಿ ಕಟ್ಟಿ ಮೇಲೆ ಒಂದೇ ಶಿಲೆಯಲ್ಲಿ ಬೃಂದಾವನ ಕಟ್ಟಿದ್ರು. ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣ ಆಚಾರ ಅವರಿಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಫಸ್ಟ್ ಬೃಂದಾವನ. ಅಂದ್ರೆ ರಾಯರು ಜ್ಯೋತಿ ರೂಪದಲ್ಲಿ ಬಂದು ಬೃಂದಾವನ ಪ್ರವೇಶವಾಗಿ ನಾನು ಇಲ್ಲಿ ಇದ್ದೇನೆ ಅಂತ ರಾಯರು ಅಪ್ಪಣ್ಣ ಆಚಾರ್ಯಗೆ ಇಲ್ಲಿ ಫಸ್ಟ್ ದರ್ಶನ ಕೊಟ್ಟಿದ್ರು. ನೀವು ಬಂದಿದಂತಹ ಕ್ಷೇತ್ರ ಮಾಮೂಲಿ ಕ್ಷೇತ್ರ ಅಲ್ಲ, ತುಂಬಾ ಜಾಗೃತವಾದ ಕ್ಷೇತ್ರ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸ್ತದೆ. ಈ ತರ ನಿಮಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ರೆ ನಿಮ್ಗೆ ಎಲ್ಲೂ ಸಿಗಲ್ಲ. ಇವಾಗೂ ಬೆಳಿಗ್ಗೆ ಮುಂಜಾನೆ ನಾಲ್ಕು ಮತ್ತೆ ನಾಲ್ಕೂವರೆ ಸುಮಾರು ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣ ಆಚಾರವರು ಬಂದು ಇವಾಗೂ ಅವರು ಸ್ನಾನ ಮಾಡಿ ಹೋಗ್ತಿರುವಂತಹ ಪ್ರತೀತಿ ಇದೆ. ಕೆಲವೊಮ್ಮೆ ಅವರ ಕಾಲಜ್ಜುಗಳು ಬಿದ್ದಿರ್ತವೆ. ಇವಾಗಿರೋರು ಬಂದು ಅಪ್ಪಣ್ಣ ಆಚಾರವರ ಜನರೇಷನ್ ಇದ್ದಾರೆ. ಈ ಮಠನ ನೋಡ್ಕೊಂಬಂದೆಲ್ಲ ಅವರೇ. ಇವಾಗಿರೋರು ಬಂದು ಸಿಕ್ಸ್ತ್ ಜನರೇಷನ್ ಅಂತ ಕರಿತೇವೆ. ಸಿಕ್ಸ್ತ್ ಅಂದ್ರೆ ಆರನೇ ಜನರೇಷನ್ ಅಂತ. ನೀವು ಬಂದಿದಂತಹ ಈ ಸ್ಥಳ, ನೀವು ನಿಂತಿದಂತಹ ಈ ಕ್ಷೇತ್ರ ಮಾಮೂಲಿ ಕ್ಷೇತ್ರ ಅಲ್ಲ. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರು ಮಂತ್ರಾಲಯ ಹೋಗಿನ ಮುಂಚೆ ಹದಿಮೂರು ವರ್ಷ ಅವರು ಇಲ್ಲೆಲ್ಲ ತಿರುಗಾಡದಂತಹ, ಪಾಠ ಪ್ರವಚನ ಮಾಡಿದಂತಹ ಸ್ಥಳ. ಈ ಕ್ಷೇತ್ರದಲ್ಲಿ ರಾಯರು ಇರೋ ಕಾಲದಲ್ಲಿ ಏನು ಪದ್ಧತಿ ಇತ್ತೋ ನಾವು ಅದೇ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೇವೆ. ಪ್ರತಿನಿತ್ಯನೂ ಈ ಕ್ಷೇತ್ರದಲ್ಲಿ ರಾಯರಿಗೆ ಪಂಚಾಮೃತ ಅಭಿಷೇಕ, ಜೇನುತುಪ್ಪ ಅಭಿಷೇಕ ನಡೀತೆ. ನಿಮ್ಮ ಕುಟುಂಬದಲ್ಲಿ ಯಾರಿಗೇನ ಆರೋಗ್ಯ ಸಮಸ್ಯೆ ಇತ್ತು ಅಂದ್ರೆ ಅಷ್ಟೋತ್ತರ ಸೇವೆ, ಆರೋಗ್ಯ ಸೇವೆ ನಡೆಯುತ್ತೆ. ಈ ಕ್ಷೇತ್ರದಲ್ಲಿ ಒಂದು ಸಾವಿರ ಒಂದು ಸಾವಿರ ಅಂತ ಹಿಡಿದು ಒಂದು ಐದು ಸಾವಿರ ಏಳು ಸಾವಿರ ಜನಕ್ಕೂ ಮೇಲೆ ನಾವು ಪ್ರತಿನಿತ್ಯ ನಾವಿಲ್ಲಿ ಫ್ರೀ ಆಗಿ ಅನ್ನದಾನ ಸೇವೆ ಅಂತ ಮಾಡಿಸ್ತಾ ಇದ್ದೇವೆ. ನಮ್ಮ ಕುಟುಂಬದಲ್ಲಿ ನಾವು ರಾಯರ ಕ್ಷೇತ್ರದಲ್ಲಿ ಬಂದಾಗ ಗುರುರಾಯರ ಸೇವೆಗಳು ಮಾಡಿಸ್ಬೇಕು ಅಥವಾ ಮಕ್ಕಳ ಹೆಸರ ಮೇಲೆ ಅನ್ನದಾನ ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗಿತ್ತು ಅಂದ್ರೆ ಇಲ್ಲಿ ಒಂದು ದಿವಸ ಪಂಚಾಮೃತ ಅಭಿಷೇಕ ನೂರ ಎಂಟು ರೂಪಾಯಿ ಶುರುವಾಗಿ ಲೈಫ್ ಟೈಮ್ ಅನ್ನದಾನ ಹತ್ತು ಸಾವಿರದ ಎಂಟು ತನಕ ಸೇವೆಗಳು ನಡೀತವೆ. ಯಾರೋ ಕೊಳ್ಳೇಬೇಕು ಮಾಡಿಸ್ಲೇಬೇಕು ಅಂತ ಯಾರಿಗೇನಿಲ್ಲ. ಇದನ್ನ ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಬಂದವರು ಯಾರು ಹಾಗೆ ಹೋಗ್ಬಾರ್ದು. ಎಲ್ಲರಿಗೂ ಫ್ರೀ ಆಗಿ ಮಂತ್ರಾಕ್ಷತೆ ಕೊಡ್ತಾರೆ. ಮಂತ್ರಾಕ್ಷಿ ತಗೋಬೇಕು, ತಲೆ ಮೇಲೆ ಹಾಕೊಂಡು ಹೋದ್ರೆ ನಿಮಗೆ ರಾಯರ ಆಶೀರ್ವಾದ ಮಾಡಿದ ಹಾಗೆ ಅದು ತಗೊಂಡು ಮತ್ತೆ ದೇವ್ರ ಮೇಲೆ ಇಟ್ಕೋಬೇಕು. ಇಲ್ಲ.
ಮೂರನೇ ಪ್ಲೇಸ್.
ಓ ರೂಮಿಂದ ಚೊಕ್ಕಟ್ಟಾಗಿ ಎಲ್ಲ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ.
ಪರದೇಶಿ ತರ ನಡ್ಸ್ಕೊಂಡ್ ಕರ್ಕೊಂಡ್ ಹೋಯ್ತಾನೆ.
ತಿರ್ಗಾ ದೇವಸ್ಥಾನ ಹತ್ರಕ್ಕೆ ಹೋಗ್ತಾ ಇದೀವಿ. ಎಂಟು ಮುಕ್ಕಾಲ್ಗಿರೋ ಟೇಟ್
ಬರ್ಬೇಕಾದ್ರೆ ಜೋಶ್ ಇತ್ತು ಫ್ರೆಂಡ್ಸ್, ಇವಾಗೆಲ್ಲ ಜೋಶ್ ಹೋಗ್ಬಿಟ್ಟಿದೆ.
ಇನ್ನು ಎಂಟು ಮುಕ್ಕಾಲ್ಗಿರೋದು ಟ್ರೈನು.
ಹೌದು ಫ್ರೆಂಡ್ಸ್, ಈ ತರ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು.
ತಿರ್ಗಾ ಮತ್ತೆ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ.
ರಜತ ರಜೋತ್ಸವ.
ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ತಿರ್ಗಾ ವಾಪಸ್ ಬರೋದು. ಇವಾಗ ಅಲ್ಲಿಗೆ ಹೋಗ್ಬೇಕು, ಹೋಗೋಣ ಬನ್ನಿ. ಹೇಯ್ ನೆಲ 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 ನೋಡಿ, ನೆಲ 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 ನೋಡಿ ಇಲ್ಲಿ. ಹಂಗ ಹೋಗೋದು ಬೇಡ ಅಲ್ಲಿಗೆ. ಅಲ್ಲಿಂದ ಹೋಗ್ಬೋದು ನೋಡು. ಬಂದೆ ಬಂದೆ. ಏನ್ ಲೋಫರ್ ಅಂದ ಲಾಗರ್ ಅಂದಣ್ಣ? ಲೋಫರ್ ಅಂದ ಲಾಗರ್ ಅಂದ.
ನೋಕರ್ ಅಂತ.
ಏನವ ಲೋಕಲ್ಲ?
ನೋಕರ್.
ನೋಕರ್ ನೋ ಪ್ರಕಾರ ಅನ್ಬಿಡ್ತೀನಿ ಆಮೇಲೆ. ಕೇಳ್ಬೇಡ, ನಲ್ವತ್ತು ಸಾವಿರ.
ದುಡ್ಡು ತಗೊಂಡ್ ಏನ್ ಮಾಡ್ತೀರಾ? ದುಡ್ಡು ಇಸ್ಕೊಂಡ್ರೆ.
ಹ್ಮ್.
ಕೊನೆಗೂ ನಮ್ಮ ಫ್ಯಾಮಿಲಿ ಟ್ರಿಪ್ಪು ರಾಯರ ಸನ್ನಿಧಿಯಲ್ಲಿ ಇವಾಗ ಎಂಡ್ ಆಗಿದೆ. ಸೊ ನೆಕ್ಸ್ಟು ಇದೇ ತರ ವಿಡಿಯೋ ಬೇಕು ಅಂದ್ರೆ ಲೈಕ್ ಮಾಡಿ, ವಾಚ್ ಮಾಡಿ, ಶೇರ್ ಮಾಡಿ. ಇಲ್ಲಿಗೆ ನಮ್ಮ ಇವತ್ತಿನ ರಾಯರ ಸನ್ನಿಧಿ ಟ್ರಿಪ್ ಎಂಡ್ ಆಗಿದೆ. ರೈಟ್ ಸೈಡ್ ಕೊನೆಗೆ ಎಂಡ್ ಆಗಿದೆ. ಬಾಯ್, ಕೀಪ್ ವಾಚಿಂಗ್.